ನಮಸ್ತೆ ಕರ್ನಾಟಕ. ನನ್ನ ಯೂಟ್ಯೂಬ್ ಕುಟುಂಬದ ಸದಸ್ಯರೆಲ್ಲರಿಗೂ ನನ್ನ ವಂದನೆಗಳು. ಮುಂಚಾಲಮ್ಮನ ಆಶೀರ್ವಾದವನ್ನು ಪಡೆಯುತ್ತಾ, ಆರಾಧ್ಯರನ್ನು ಸ್ಮರಣೆ ಮಾಡ್ತಾ, ತಾಯಿ ಮಾರಿಕಾಂಬೆಯನ್ನು ಸ್ಮರಿಸುತ್ತಾ ಇವತ್ತು ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ನನ್ನ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತವನ್ನು ಬಯಸುತ್ತಾ, ನಮ್ಮ ಆರಾಧ್ಯರು ನಮ್ಮ ನಿಮ್ಮೆಲ್ಲರನ್ನ ಕಾಪಾಡಲಿ, ಅವರ ಕರುಣ ಕೃಪಾ ಕಟಾಕ್ಷ ಸದಾ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಕಾರ್ಯಕ್ರಮದಲ್ಲಿ ನಾನು ರಾಯರ ಇನ್ನೊಂದು ಪವಾಡ, ಅಂದರೆ ಹೆಣ್ಮಕ್ಳು ನೊಂದ್ಕೊಂಡಾಗ, ಕಷ್ಟವನ್ನು ಅನುಭವಿಸ್ತಾ ಇರುವಾಗ ರಾಯರು ಹೇಗೆ ಕಾಪಾಡ್ತಾರೆ. ಜೊತೆಗೆ ಇನ್ನೇನು ಅಂದರೆ, ಮದುವೆ ಆಗಿ ಬಂದಂಥ ಹೆಣ್ಣು ತುಂಬ ಕನಸುಗಳನ್ನು ಕಟ್ಕೊಂಡಿರ್ತಾಳೆ. ತುಂಬ ಕನಸು, ಗಂಡ ಹಿಂಗಿರ್ತಾರೆ, ಗಂಡನ ಜೊತೆ ಹಿಂಗೆ ಮಾತಾಡಬೇಕು, ತಿರುಗಾಟಕ್ಕೆ ಹೋಗಬೇಕು, ಏನೋ ನನ್ನ ಕಷ್ಟ ಸುಖನ ನನ್ನ ಗಂಡ ಕೇಳಬೇಕು ಅಥವಾ ಗಂಡನ ಕಷ್ಟ ಸುಖನ ನಾನು ಕೇಳಬೇಕು, ಏನೆಲ್ಲ ಇರುತ್ತೆ ಹೆಣ್ಮಕ್ಳಿಗೆ. ಆದರೆ ಆ ಹೆಣ್ಣು ಮನೆಗೆ, ಗಂಡನ ಮನೆಗೆ ಕಾಲಿಟ್ಟಾಗ ಅದು ಯಾವುದು ಸಿಗ್ದಿದ್ದಾಗ ತುಂಬ ನೊಂದ್ಕೋತಾಳೆ, ಏನೋ ಗೊತ್ತಿಲ್ಲ, ಮಕ್ಕಳು ಮಕ್ಕಳನ್ನು ಪಡ್ಕೋತಾಳೆ, ಏನೋ ಮಕ್ಕಳ ಮುಖನ ನೋಡಿ ಖುಷಿಯಾಗಿರೋಕ್ಕೆ ಪ್ರಯತ್ನವನ್ನು ಮಾಡ್ತಾಳೆ. ಅಲ್ಲಿ ಗಂಡನ ಮನೆಗೆ ಬಂದಾಗ ಒಮ್ಮೆ ಗಂಡ ಆದರೂ ಸರಿ ಇರಬೇಕು, ಇಲ್ಲ ಅತ್ತೆ ಆದರೂ ಸರಿ ಇರಬೇಕು. ಗಂಡ ಸರಿ ಇದ್ದರೆ ಅತ್ತೆ ಏನಂದ್ರೂ ಅದು ಕಿವಿ ಮೇಲೆ ಹಾಕ್ಕೊಳ್ಳದೇ ಇರ್ಬೋದು, ಅಥವಾ ಅವ್ರು ಆಡಿದ ಮಾತಿಗೆ ಎರಡು ಮಾತು ಆಡ್ಬೋದು, ಏನಾದರೂ ಮಾಡ್ಬೋದು. ಆದರೆ ಗಂಡ ಸರಿ ಇಲ್ಲದೆ ಇದ್ದಾಗ ಮತ್ತೂ ಕಷ್ಟ ಆಗುತ್ತೆ. ಒಮ್ಮೆ ಗಂಡ ಸರಿ ಇಲ್ಲ, ಅತ್ತೆ ಸರಿ ಇದ್ದರೆ ಅತ್ತೆ ಸ್ವಲ್ಪ ಜವಾಬ್ದಾರಿಯನ್ನು ತಗೋತಾರೆ, ಒಂದು ಬೈಗುಳಾದರೂ ಮಾಡ್ತಾರೆ, ಹಾಗೆ ಮಾಡು, ಹೀಗೆ ಮಾಡು, ಯಾಕೆ ಹಿಂಗೆ ಮಾಡ್ತೀಯಾ, ಬೇರೆಯವ್ರ ಮನೆ ಹೆಣ್ಣಿನ ತಂದು ಯಾಕೆ ಕಣ್ಣೀರು ಹಾಕ್ಸ್ತೀಯಾ ಅಂತ ಹೇಳುವ ಸ್ಥಾನದಲ್ಲಾದರೂ ಅತ್ತೆ ಆದರೂ ನಿಲ್ತಾರೆ. ಇದೇನಾಗುತ್ತೆ ಅಂದರೆ, ಈ ಎರಡೂ ಇಲ್ಲದಿದ್ದಾಗ ಆ ಹೆಣ್ಣಿನ ಪರಿಸ್ಥಿತಿ ಹೇಗಾಗಿರ್ಬೋದು. ಒಂದು ಹೆಣ್ಣು ಮಗಳ ಕತೆ ನಾನು ಹೇಳ್ತಾ ಇರೋದು. ಪಾಪ ನನಗೆ ಯಾವಾಗಲೂ ಅಮ್ಮ ಅಂತ ಕರೆಯುತ್ತೆ, ಎಲ್ಲೋ ಅಪರೂಪಕ್ಕೆ ಒಂದೊಂದು ಮೆಸೇಜ್ ಹಾಕ್ತಾರೆ ಆ ಹೆಣ್ಮಗಳು. ಆ ಹೆಣ್ಮಗಳಿಗೆ ಇದೇ ಇದೇ ಪ್ರಾಬ್ಲಮ್ಮು, ಇತ್ಲ ಗಂಡನಿಂದಲೂ ಪ್ರೀತಿ ಇಲ್ಲ, ಇತ್ಲಾಗೆ ಇವರಿಂದಲೂ ಎಲ್ಲ ತೊಂದರೆ, ಅದು ಮುದ್ದಾದ ಮಕ್ಕಳು ಬೇರೆ. ಆ ಮಕ್ಕಳನ್ನ ನೋಡಿ ನೋಡಿ ಆ ಮಕ್ಕಳು ನೋಡಿ ಜೀವನ ಮಾಡ್ತಾ ಇದ್ದೀನಮ್ಮ, ಆ ಮಕ್ಕಳು ನೋಡಿ ಜೀವನ ಮಾಡ್ತಾ ಇದ್ದೀನಮ್ಮ, ಆದರೆ ನಂಗೊಂದು ನಂಬಿಕೆ ಇದೆ ಅಮ್ಮ, ನನ್ನ ರಾಯ್ ನನ್ನ ಕೈ ಬಿಡಲ್ಲ ಅಂತ. ಇಲ್ಲಿಯವರೆಗೂ ಸಾಧಾರಣ ನನಗೂ ಅವಳಿಗೂ ಕಾಂಟ್ಯಾಕ್ಟ್ ಆಗಿ, ಅವರಿಗೂ ಕಾಂಟ್ಯಾಕ್ಟ್ ಆಗಿ ಸಾಧಾರಣ ಒಂದು ನಾಲ್ಕು ವರ್ಷ ಆಯಿತು, ಅಥವಾ ಮೂರು ವರ್ಷ ಅಂತೂ ಖಂಡಿತ ಆಯಿತು. ಇಲ್ಲಿ ತನಕನೂ ಹೆಣ್ಮಗಳು ಕಣ್ಣೀರಲ್ಲಿ ಕೈ ತೊಳಿತಾನೇ ಇದ್ದಾಳೆ. ಆದರೂ ಒಂದು ನಂಬಿಕೆ ಏನು ಅಂದರೆ, ರಾಯರಿದ್ದಾರೆ, ಏನೊಂದು ಮಾಡ್ತಾರೆ ಅಂತ. ನಾನು ಯಾವಾಗಲೂ ಹೇಳೋದು, ಬಿಟ್ಬಿಡು, ಗಂಡಿಂದ ಪ್ರೀತಿ ಸಿಗಲಿಲ್ಲ, ಅದಕ್ಕೆ ಪ್ರಯತ್ನ ಮಾ ಪ್ರಯತ್ನ ಮಾಡಿಯೂ ನೀನು ಫಲ ಸಿಗಲಿಲ್ಲ ಅಂದಮೇಲೆ ಮಕ್ಕಳಿದ್ದಾರೆ, ಮಕ್ಕಳನ್ನು ಪ್ರೀತಿಯಿಂದ ನೋಡ್ಕೋ, ಅವ್ರ ಮುಖ ನೋಡ್ಕೋ, ಅವ್ರ ಮುಖ ನೋಡು, ಆಮೇಲೆ ಆ ಮಕ್ಕಳು ವಿದ್ಯೆ ಗಿದ್ಯೆ ಕಲಿತು ನಿಂಗೆ ಖಂಡಿತವಾಗಿಯೂ ರಾಯರವರು ಅವ್ರ ಮೇಲೆ ಅನುಗ್ರಹ ಕೊಡ್ತಾರೆ. ಆಮೇಲೆ ಆ ಮಕ್ಕಳಿಂದ ನೀನು ಸುಖನ ನೋಡ್ಬೋದು. ಕೆಲವರು ಎಷ್ಟೋ ಜನ ಗಂಡನಿಂದ ನೋಡದೇ ಇರುವಂಥ ಆ ಕಣ್ಣೀರನ್ನ ಕಥೆಯನ್ನು ಮಕ್ಕಳು ಕಣ್ಣೀರನ್ನು ಉರಿಸ್ತಾರೆ, ಎಷ್ಟೋ ಕಡೆ ಆಗಿದೆ ಇದು.
ಹಾಗಾಗಿ ನಾನು ಯಾವಾಗಲೂ ಧೈರ್ಯವನ್ನು ಹೇಳ್ತಾ ಇದ್ದೀನಿ. ಮೊನ್ನೆ ಇದ್ದಕ್ಕಿದ್ದಂಗೆ ನನಗೆ ಶಾಲೆಯಲ್ಲಿದ್ದಾಗ ಅವ್ರ ಕಾಲ್ ಬರುತ್ತೆ. ಕಾಲ್ ಬಂದರೆ ಸ್ಕೂಲಲ್ಲಿ ಕಾಲ್ ರಿಸೀವ್ ಮಾಡಿಲ್ಲ ನಾನು, ಎರಡು ಮೂರು ಸಲ ಮಾಡಿದೆ. ಹಾಗೆ ಮಧ್ಯಾಹ್ನ ಒಂದು ಸ್ವಲ್ಪ ಕೂತ್ಕೊಳ್ಳೋಣ ಅಂತ ಹೋಗ್ತೀನಿ, ಮೆಸೇ ಮೊಬೈಲ್ ಹಿಡಿತೀನಿ, ಮೆಸೇಜ್ ಇದೆ. ಎಷ್ಟೊತ್ತಿಗೆ ಹಾಕಿದಾಳೋ ಹೆಣ್ಮಗಳು ಗೊತ್ತಿಲ್ಲ ನನಗೆ. ಅಳುತ್ತಾ ಇದ್ದಾಳೆ ಮೆಸೇಜಲ್ಲಿ, ಅಮ್ಮ ನನ್ನ ಜೀವನ ನನ್ನ ಜೀವನ ಹೋಯ್ತಮ್ಮ, ನನ್ನ ಜೀವನ ಹೋಯ್ತಮ್ಮ, ನನಗೆ ರಾಯರೇ ದಿಕ್ಕಮ್ಮ ಅಂತ ಹಾಕಿದ್ದು. ನನಗೆ ಆ ಕ್ಷಣಕ್ಕೆ ಏನಾಗೋಯ್ತೇನೋ ಬೇಗ ಕಾಲ್ ಮಾಡಿಬಿಟ್ಟೆ ನಾನು. ನನಗೇನಾಯಿತು ಪಾಪ, ಆವಾಗಿಂದ ಕಾಲ್ ಮಾಡ್ತಾ ಇದ್ದಾಳೆ, ರಿಸೀವ್ ಮಾಡಿಲ್ಲ ಅನ್ನೋ ನೋವು ಅಂದ್ಬೋದಾದರೆ ಅಳ್ತಾ ಇದ್ದಾಳೆ ಹೆಣ್ಮಗಳು ಅಂತೇಳಿ ಕಾಲ್ ಮಾಡಿ ಯಾಕಮ್ಮ ಅಳ್ತಾ ಇದ್ದೀಯಾ ಅಂತ ಕೇಳಿದೆ. ಒಂದು ವಿಷಯನ ಹೇಳ್ತಾಳೆ ಹೆಣ್ಮಗಳು. ಹೇಳಿದಾಗ ನನಗೂ ತುಂಬ ಬೇಜಾರಾಯಿತು. ಅದು ಹೇಳ್ಕೊಳ್ಳುವಂಥ ವಿಷಯ ಅಲ್ಲ. ಹೀಗೆ ಅಮ್ಮ, ಏನು ಮಾಡಲಿ ಅಮ್ಮ, ನಾನು ಏನು ಮಾಡಬೇಕೆಂದು ಗೊತ್ತಾಗ್ತಾ ಇಲ್ಲ ಅಮ್ಮ ಅಂತ. ಬೇಜಾರು ಮಾಡ್ಕೋಬೇಡಮ್ಮ, ಬೇಜಾರು ಮಾಡ್ಕೋಬೇಡ, ಏನು ಹೇಳೋಕೆ ಸಾಧ್ಯ ಅದು. ಒಂದೊಂದು ಸಲ ಏನಾಗುತ್ತೆ, ಗಂಡ ಮನೇಲಿ ಹಿಂಸೆ ಕೊಟ್ಟರೂ ನಡೆಯುತ್ತೆ, ಗಂಡ ಮಾತಾಡದೇ ಇದ್ದರೂ ನಡೆಯುತ್ತೆ. ಆದರೆ ಗಂಡ ಬೇರೇನೋ ಮಾಡ್ತಾ ಇದ್ದಾನೆ ಅಂದಾಗ ಆ ನೋವನ್ನು ಹೆಣ್ಣತ್ರ ತೊಳ್ಕೊಳ್ಳೋಕ್ಕಾಗಲ್ಲ. ಆಗ ಹೇಳ್ತಾಳೆ, ಏನು ಮಾಡಲಿ ಅಮ್ಮ, ಏನು ಮಾಡಲಿ, ಹೊರಡ್ತಾರಮ್ಮ ಹೊರಡ್ತಾರಮ್ಮ ಅಂತ ಹೇಳ್ತಾ ಇರುವಾಗ ನನಗೇನು ಹೇಳಬೇಕು ಗೊತ್ತಾಗಿಲ್ಲ. ಆದರೂ ಧೈರ್ಯ ಕೊಟ್ಟೆ, ಏನಿಲ್ಲ ಕಂದ, ಹೆದರಬೇಡ, ಎಲ್ಲಿಗೂ ಹೋಗಲ್ಲ, ನೀನು ಯಾಕೆ ಇದು ಮಾಡ್ಕೋತೀಯ, ರಾಯರಿದ್ದಾರೆ ಅಂತ ನಂಬಿದ್ದೆ ತಾನೇ, ರಾಯರಿದ್ದಾರೆ ಅಂತ ನಂಬಿದ ಮೇಲೆ ಆಯಿತು, ಮತ್ತೆ ಏನೋ ಒಂದು ದಾರಿ ತೋರಿಸ್ತಾರೆ ನಿನ್ನ ರಾಯರು, ಹೋಗದೆ ಆದರೂ ತಡೀತಾರೆ ಅಷ್ಟೇ, ನಿನ್ನ ಬೇಕಾಗಿರೋದು ಅಷ್ಟೇ ತಾನೇ ಈಗ ಅಂತ ಅಂದೆ. ಮತ್ತೆ ಮೆಸೇಜನ್ನು ಹಾಕತ್ತೆ, ಹ್ಞೂ ಅಮ್ಮ ನಂಗೆ ರಾಯರಿದ್ದಾರೆ ಅನ್ನೋ ನಂಬಿಕೆ ಇದೆ, ರಾಯರಿದ್ರು ಕೂತು ಪಾಪ ಕಣ್ಣೀರು ಹಾಕಿ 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 ಕಣ್ಣೀರೆಲ್ಲ ಯಾವತ್ತೋ ಬತ್ತೋಗಿದೆ ಆ ಹೆಣ್ಮಗಳಿಗೆ, ಅಷ್ಟು ನೋವು. ಇದರಲ್ಲಿ ಈ ರೀತಿಯಾದಂಥ ನೋವು ಕಂಡಾಗ ತುಂಬ ನೋವಾಗುತ್ತೆ, ನನಗೂ ಒಂಥರ ಬೇಜಾರಾಗ್ಬಿಡುತ್ತೆ. ನಾನು ಸ್ಕೂಲಲ್ಲಿ ಒಂದು ರಾಯರ ಫೋಟೋ ಇಟ್ಕೊಂಡಿದ್ದೀನಿ, ಅಲ್ಲೂ ಬೇಡ್ಕೊಂಡೆ, ರಾಯರೇ ಆ ಹೆಣ್ಣು ಈ ನಿಮ್ಮನ್ನೆಲ್ಲ ಆರಾಧನೆ ಮಾಡಿ ಆ ಹೆಣ್ಮಕ್ಳು ಆ ರೀತಿ ಕಷ್ಟ ನೋವು ಅನುಭವಿಸ್ತಾ ಇರುವಾಗ ಸುಮ್ಮನೆ ಇರಬೇಡಿಯಪ್ಪ, ಏನಾದ್ರು ಒಂದು ದಾರಿ ತೋರಿಸಿ ಎಲ್ಲೂ ಹೋಗ್ದಿದ್ದ ನೋಡ್ಕೊಳ್ಳಿ ತಂದೆ ಅಂತ ಬೇಡ್ಕೊಂಡೆ. ಹಾಗೆ ಮನೆಯಲ್ಲೂ ರಾಯರ ಮುಂದೆ ನಿಂತ್ಕೊಂಡು ಕೇಳ್ಕೊಂಡಿದ್ದೆ, ಸೊ ಆ ಹೆಣ್ಮಗಳಿಗೆ ಯಾರು ಅಂತ ನಿಂಗೆ ಗೊತ್ತು ತಂದೆ, ಅವರಿಗೆ ಅವು ಇದೊಂದನ್ನ ನೀನು ಹೊರ ಹೊರಗೆ ಹೋಗ್ದಿದ್ದಂಗೆ ನೋಡ್ಕೊಳ್ಳುವಂಥ ಜವಾಬ್ದಾರಿ ನಿನಗೆ ತಂದೆ ಅಂತ ಅಂದೆ ಅಂದೆ ಆಮೇಲೆ ಅದು ಸಂಜೆ ನನಗೆ ಇದು ಮಾಡಲಿಕ್ಕಾಗಲಿಲ್ಲ. ಅದೊಂದು ಡೇಟ್ ಕೊಟ್ಟಿದ್ಲು ಆ ಹೆಣ್ಮಗಳು, ಇಂಥ ಡೇಟಿಗೆ ಹೊರಡೋದು ಅಂತ. ಆವಾಗ ಆ ದಿವಸ ಕೇಳಿದೆ, ಹೊರಟಿದ್ರಾ ನಿಮ್ಮನೆಯವರು ಅಂತ ಕೇಳಿದೆ. ಆಗ ಹೇಳಿದ್ಲು, ಇಲ್ಲಮ್ಮ ರಾಯರು ಏನೋ ಒಂದು ದಾರಿ ತೋರಿಸಿದ್ರು, ಇಲ್ಲಮ್ಮ ಹೋಗಿಲ್ಲಮ್ಮ ಅಂತ ಅಂದ್ಲು. ನೋಡಿ, ರಾಯರು ಅತಿ ಕಷ್ಟ ಇದೆ ಆ ಹೆಣ್ಮಗಳಿಗೆ, ನೋವಿದೆ, ನೋವು ಯಾರಿಗೂ ಸಿಗದಷ್ಟು ನೋವಿದೆ ಆ ಹೆಣ್ಮಗಳಿಗೆ, ಗೊತ್ತು ನನಗೆ ಯಾವ್ಯಾವ ರೀತಿ ನೋವಿದೆ ಅಂತ.
ಆ ರೀತಿ ನೋವು. ಈಗ ಗಂಡ ಏನು ಗೊತ್ತಾ, ಮಾತಾಡದಿದ್ರು ಪರವಾಗಿಲ್ಲ, ಜಗಳ ಮಾಡಿದ್ರು ಪರವಾಗಿಲ್ಲ, ನಾಲ್ಕು ಜನರ ಮುಂದೆ ಮರ್ಯಾದೆ ತೆಗಿತಾರೆ ನೋಡಿ, ಅದರಷ್ಟು ಹಿಂಸೆ ಮತ್ತೆ ಯಾವುದೂ ಇಲ್ಲ. ಆ ರೀತಿ ಪರಿಸ್ಥಿತಿಯಲ್ಲೆಲ್ಲ ದಿನವನ್ನು ಕಳ್ಕೊಂಡು ಬಂದಂಥ ಹೆಣ್ಮಗಳು ಕಳೀತಾನೇ ಇದ್ದಾಳೆ ಈಗ. ಅಂಥದ್ರಲ್ಲಿ ಇಂಥದ್ದನ್ನು ಆಯಿತು ಅಂದಾಗ ರಾಯರನ್ನು ನಂಬಿದ್ದೀನಿ ಅಮ್ಮ, ರಾಯರು ಏನೋ ಮಾಡ್ತಾರೆ ಅನ್ನ, ನನಗೆ ಕಷ್ಟ ಇದೆ ಅಮ್ಮ ಬಿಡಿ, ಕಷ್ಟ ಇದೆ, ಮನೇಲಿ ಇದಿದೆ, ಎಲ್ಲ ಇದೆ, ಆದರೆ ಇಂಥವೆಲ್ಲ ಆಗೋದು ಬೇಡ, ಎರಡು ಮಕ್ಕಳಿದ್ದಾರೆ, ಅವ್ರು ಚೆನ್ನಾಗಿದ್ರೆ ಸಾಕಮ್ಮ ಅಂತ ಹೇಳಿ ಬೇಡ್ಕೊಂಡ ಹೆಣ್ಮಗಳು. ಮರುದಿವಸ ಕಾಲ್ ಮಾಡ್ತೀನಿ, ಕಂದ ಹೋದ್ರಾ ಅಂತ ಕೇಳ್ತೀನಿ. ರಾಯರು ಬಿಡ್ಲಿ, ಮುಂಚೆ ಹಾಕಿದ್ದೇನೆ ರಾಯರು ಬಿಡ್ಲಿಕ್ಕಿಲ್ಲಮ್ಮ ಅಂತ. ಈಗ ಇಲ್ಲಮ್ಮ, ಏನಿಲ್ಲ, ಮನೆಯಲ್ಲೇ ಇದ್ದಾರಮ್ಮ, ಹಾಗೇನಿಲ್ಲಮ್ಮ, ಸ್ವಲ್ಪ ತೃಪ್ತಿ ಆಯ್ತಮ್ಮ ನನಗೆ ಅಂತ ಹೆಣ್ಮಗಳು ನನಗೆ ಹಾಕಿದ್ಲು. ಕೊನೆಗೂ ರಾಯರು ಕಷ್ಟ ಇದೆ, ಕಷ್ಟ ಇಲ್ಲ ಅಂತಲ್ಲ, ಆದರೆ ಆ ಹೊತ್ತಿಗೆ ಯಾವ ನೋವು ಬಂದಿದೆ ಆ ನೋವಿಗೆ ಔಷಧಿಯನ್ನು ನಮ್ಮ ರಾಯರು ಖಂಡಿತ ಕೊಡ್ತಾರೆ, ಇದು ಮಾತ್ರ ನಿಜ. ಆ ಕಣ್ಣೀರಿನ ಕತೆ ಪಾಪ ಹೆಣ್ಮಗಳದ್ದು ಕೇಳಿದರೆ ತುಂಬ ನೋವಾಗುತ್ತೆ. ಅದೆಲ್ಲ ನೋವನ್ನು ಇದು ಮಾಡ್ಕೊಂಡು ಈ ಇಂಥ ಒಂದು ಸಂದರ್ಭದಲ್ಲಿ ರಾಯರು ಕೈ ಹಿಡಿತಾರೆ, ಮನಸ್ಸಿಗೆ ಸಮಾಧಾನ ಆಗುತ್ತೆ, ಅವಳಿಗೆ ಮನಸ್ಸಿಗೆ ಸಮಾಧಾನ ಆಗುತ್ತೆ ಹೆಣ್ಮಕ್ಳಿಗೆ. ಅಯ್ಯಪ್ಪ ಹಿಂಗಾಗಿ ಆಗ ಹೋಗಿತ್ತೇನೋ ಅಂತ ಅಂದ್ಕೊಂಡಿದ್ದೆ, ಆಗಿಲ್ಲ ಅಲ್ವಾ ರಾಯರೇ ಅನ್ನೋ ಮಟ್ಟಕ್ಕೆ ಬಂದಿದ್ದು. ಪದೇ ಪದೇ ನೆನಪಾಗೋದು ನನಗೆ, ಅಯ್ಯೋ ಪಾಪ ಎಷ್ಟು ಅಳ್ತಾ ಇತ್ತು, ಎಷ್ಟು ಏನು ಮಾಡ್ತಾ ಇತ್ತು ಅಂತ ತುಂಬ ಇದಾಗೋದು. ರಾಯರ ಮುಖ ಕಂಡಾಗಲೆಲ್ಲ ಮನಸ್ಸಿಗೆ ಅನ್ಸೋದು, ರಾಯರೇ ಹೆಣ್ಮಕ್ಳಿಗೆ ಏನಾದ್ರು ಒಂದು ದಾರಿ ತೋರಿಸಿ, ಹಿಂಗೆ ಆಗುತ್ತಂತೆ ತಂದೆ, ಅದನ್ನ ಸ್ಟಾಪ್ ಮಾಡಿ ತಂದೆ, ಸ್ಟಾಪ್ ಮಾಡಿ ಅಂತ ಕೊನೆಗೂ ಸ್ಟಾಪ್ ಮಾಡಿದ್ದಾರೆ. ಖುಷಿ ನೆಮ್ಮದಿ ಅಂತೂ ಇಲ್ಲ ಹೆಣ್ಮಗಳಿಗೆ. ಅದು ನೋಡಬೇಕು ಅಂದರೆ ಮಕ್ಕಳು ಬರಬೇಕು, ಸ್ಕೂಲಿಂದ ಮಕ್ಕಳು ಬರಬೇಕು, ಮಕ್ಕಳದ ಆಟ ಪಾಠ ನೋಡಬೇಕು, ಖುಷಿ ಪಡಬೇಕು. ಅದರಲ್ಲಂತೂ ಖುಷಿ ಇದ್ದಾಳೆ. ಚೆನ್ನ ಮಕ್ಕಳು, ನಮ್ಮ ಮಕ್ಳ ಹತ್ರನೂ ನಾನು ಮಾತಾಡ್ಸಿದ್ದಾಳೆ, ಮುದ್ದು ಮುದ್ದಾಗಿ ಮಾತಾಡ್ತಾರೆ ಆ ಮಕ್ಕಳು. ಒಂದು ಗಂಡು ಒಂದು ಹೆಣ್ಣಿದೆ ಆ ಹೆಣ್ಮಗಳಿಗೆ. ಸೊ ಪ್ರೀತಿಯಿಂದ ಇದ್ದಾಳೆ, ಮಕ್ಕಳ ಜೊತೆ ಪ್ರೀತಿಯಿಂದ ಇದ್ದಾಳೆ. ಹಾಗಾಗಿ ನಾನು ಹೇಳೋದೇನು ಅಂದರೆ, ಯಾರು ಕೈ ಹಿಡಿಲಿಲ್ಲ, ರಾಯರ ಕೈ ಹಿಡಿಲಿಲ್ಲ ಅಂತ ಚಿಂತೆ ಮಾಡಬೇಡಿ. ಅಂಥ ಒಂದು ಸಂದರ್ಭದಲ್ಲಿ ರಾಯರು ಬಂದು ಕೈ ಹಿಡಿತಾರೆ. ಅದು ಅಚಾನಕ್ಕಾಗಿ ನಾವೇನು ಅಂದ್ಕೊಂಡಿದ್ದು ಆಗುತ್ತೆ, ಅದು ಆಗಬಾರ್ದು ಅಂತ ನಾವು ಅಂದ್ಕೊಂಡಿದ್ರೆ ಅದು ಖಂಡಿತ ಆಗಲ್ಲ. ಹಾಗೆ ನಮ್ಮ ರಾಯರು ಕೃಪೆಯನ್ನು ತೋರ್ತಾರೆ. ಹಾಗಾಗಿ ಪ್ರತಿಯೊಬ್ಬರೂ ನಾವು ನೀವು ಎಲ್ಲರೂ ರಾಯರನ್ನು ಆರಾಧನೆ ಮಾಡ್ತಾ ಅವರ ಅನುಗ್ರಹ ಸದಾ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಸರ್ವೇ ಜನ ಸುಖಿನೋ.